Channapatna ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ಸಿಪಿ ಯೋಗೇಶ್ವರ್ ಯಾವ ಪಕ್ಷದಿಂದ ಕಣಕ್ಕಿಳಿಯುತ್ತಾರೆ? ಸಿಪಿ ಯೋಗೇಶ್ವರ್ ಈಗ ಬಿಜೆಪಿ ಪಕ್ಷದಲ್ಲಿ ಇದ್ದರು, ಎನ್‌ಡಿಎ ಮೈತ್ರಿಕೂಟದ ಭಾಗವಾಗಿದ್ದರು. ಮೊನ್ನೆ ನಡೆದಂಥ ಹಲವಾರು ಬೆಳವಣಿಗೆಗಳಲ್ಲಿ ಅವರು ಮೈತ್ರಿ ಪಕ್ಷದಿಂದ ಹಿಮ್ಮುಖವಾಗಿದ್ದಾರೆ ಎಂಬುದು ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಸಿಪಿ ಯೋಗೇಶ್ವರ್ ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತಾರಾ ಅಥವಾ ಕಾಂಗ್ರೆಸ್ ಪಕ್ಷದಿಂದ ಬಾಹ್ಯ ಬೆಂಬಲವನ್ನು ಪಡೆದುಕೊಂಡು ಪಕ್ಷೇತರರಾಗಿ ನಿಲ್ತಾರ? ಕಾಂಗ್ರೆಸ್ ಅವರಿಗೆ ಮಣೆ ಹಾಕುತ್ತಾ? ಡಿಕೆ ಬ್ರದರ್ಸ್ ಕಷ್ಟ, ಸಿದ್ದರಾಮಯ್ಯ ಓಕೆ. ಇದಿಷ್ಟು ಚನ್ನಪಟ್ಟಣ ವಿಧಾನಸಭೆಯ ಉಪಚುನಾವಣೆಗೆ ಸಂಬಂಧಪಟ್ಟಂತ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಗೆಳೆಯರೆ. ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ಪ್ರಿಯ ವೀಕ್ಷಕರೇ, ಚನ್ನಪಟ್ಟಣ ವಿಧಾನಸಭೆಯ ಉಪಚುನಾವಣೆ 6 ತಿಂಗಳೊಳಗೆ ನಡೆಯಬೇಕಾದಂತಹ ಸಂದರ್ಭ ಇದೆ. ಈಗಾಗಲೇ ಹಲವಾರು ಬಾರಿ ಹೇಳಿರುವಂತೆ ಭಾರತದಾದ್ಯಂತ ನಡೆಯುವ ಉಪಚುನಾವಣೆಗಳ ಜೊತೆಗೆ ಮಹಾರಾಷ್ಟ್ರದ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ಚುನಾವಣಾ ಆಯೋಗ ತೀರ್ಮಾನಿಸುವ ಸಂದರ್ಭ ಇದೆ. ಕರ್ನಾಟಕದಲ್ಲೇ ವಿಧಾನಸಭೆಯ 3 ಉಪಚುನಾವಣೆಗಳಿದ್ದರೂ ಸಹ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಎಲ್ಲರ ಅಂದರೆ ರಾಜ್ಯ ಮತ್ತು ರಾಷ್ಟ್ರದ ಗಮನವನ್ನು ಸೆಳೆಯುತ್ತಿದೆ. ವಿಷಯ ಏನಪ್ಪಾ ಅಂದರೆ ಇಲ್ಲಿರುವಂಥವರು CP Yogeshwar, HD Kumaraswamy, DK Shivakumar ಈ 3 ಮಂದಿಯ ಮೇಲೆ ಈ ಚುನಾವಣೆ ನಿಂತಿದೆ. ಇಂತಹ ಸಂದರ್ಭಕ್ಕೆ ಅನುಗುಣವಾಗಿ ಅದರಲ್ಲೂ ಮೈತ್ರಿಕೂಟದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಈ ಕ್ಷೇತ್ರ ಅಂದರೆ ರಾಮನಗರ ಜಿಲ್ಲೆಯಲ್ಲಿ 4 ಕ್ಷೇತ್ರಗಳಿದ್ದು, 4 ಕ್ಷೇತ್ರಗಳಲ್ಲಿ ಈಗಾಗಲೇ 3 ಕ್ಷೇತ್ರಗಳು ರಾಮನಗರ, ಕನಕಪುರ, Magadi ಕಾಂಗ್ರೆಸ್ ಪಾಲಾಗಿದೆ. ಇನ್ನು ಉಳಿದಿರುವುದು ಒಂದೇ ಕ್ಷೇತ್ರ, ಅದು ಚನ್ನಪಟ್ಟಣ ಮಾತ್ರ. ಕಳೆದ ಬಾರಿ ಅಂದರೆ 2023ರ ವಿಧಾನಸಭಾ ಚುನಾವಣೆಯಲ್ಲಿ JDS ಪಕ್ಷದಿಂದ HD Kumaraswamy ಅವರು ನಿಂತು ಗೆದ್ದಿದ್ದರು. 2024ರ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಮೈತ್ರಿಕೂಟದ ಅಭ್ಯರ್ಥಿಯಾಗಿದ್ದಂತಹ drmanjunath ರವರನ್ನು ಇದೇ ಸಿಪಿ ಯೋಗೇಶ್ವರ್ ಸ್ವತಃ ನಿಂತು ಗೆಲ್ಲಿಸಿದ್ದರು ಎನ್ನುವುದರಲ್ಲಿ ಅನುಮಾನವಿಲ್ಲ. ಹಾಗಂತ ಸಿಪಿ ಯೋಗೇಶ್ವರ್ ಒಬ್ಬರೇ ಏನು ಗೆಲ್ಲಿಸಿರಲಿಲ್ಲ, ಮೈತ್ರಿಕೂಟ ಇತ್ತು. JDS BJP ಎರಡು ಪಕ್ಷಗಳ ಹಲವಾರು ಕಾರ್ಯಕರ್ತರು, ಮುಖಂಡರು ದುಡಿದು ಅವ್ರನ್ನ ಗೆಲ್ಲಿಸಿದ್ದಾರೆ. ಜೊತೆಗೆ ಅವ್ರಿಗೆ ಒಂದು ಒಳ್ಳೆಯ ಹೆಸರು ಸಹ ಇತ್ತು, ಹೃದಯವಂತ ಅನ್ನೋ ಹೆಸರನ್ನ ಇಟ್ಕೊಂಡು ಅವರು ಗೆದ್ದಿದ್ದಾರೆ. HD Kumaraswamy ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲಲು ಸಹ ಸಿಪಿ ಯೋಗೇಶ್ವರ್ ಹಲವಾರು ರೀತಿಯಲ್ಲಿ ಹಿನ್ನೆಲೆಯಲ್ಲಿ ಕಾರಣರಾಗಿದ್ದಾರೆ ಎಂದು ಸಹ ಕೇಳಿಬರುತ್ತಿದೆ. ಇದೆಲ್ಲದರ ಉದ್ದೇಶ ಏನಪ್ಪಾ ಅಂದರೆ ಸಿಪಿ ಯೋಗೇಶ್ವರ್ ಅವರು 2024ರ ಲೋಕಸಭಾ ಚುನಾವಣೆಯಲ್ಲಿ HD Kumaraswamy ಗೆದ್ದರೆ ಚನ್ನಪಟ್ಟಣ ಖಾಲಿಯಾಗುತ್ತೆ, ಉಪಚುನಾವಣೆ ಬರುತ್ತೆ, ನಾನು ಅಲ್ಲಿ ಅಭ್ಯರ್ಥಿಯಾಗುತ್ತೇನೆ ಎಂಬ ಹಿನ್ನೆಲೆಯಲ್ಲಿ ಅವರು ಬಹಳಷ್ಟು ಕೆಲಸವನ್ನು ಮಾಡಿದರು ಅನ್ನೋದರಲ್ಲಿ ಸಂದೇಹ ಇಲ್ಲ. ಇತ್ತೀಚೆಗೆ ನಡೆದಂಥ ಬೆಳವಣಿಗೆಗಳು, ಅದರಲ್ಲೂ ಮೊನ್ನೆ ನಡೆದಂತಹ ಮೈಸೂರು ಚಲೋ ಕಾರ್ಯಕ್ರಮದ ಸಂದರ್ಭದಲ್ಲಿ ನಡೆದಂಥ ಬೆಳವಣಿಗೆಗಳನ್ನು ಗಮನಿಸಿದಾಗ ಸಿಪಿ ಯೋಗೇಶ್ವರ್ ಅವರಿಗೆ ಖಂಡಿತವಾಗಿ ಎನ್‌ಡಿಎ ಟಿಕೆಟ್ ಇಲ್ಲ ಎನ್ನುವುದು ವೇದ್ಯವಾಗಿದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಸಿಪಿ ಯೋಗೇಶ್ವರ್ ಅವರು ಹಲವಾರು ದಾಳಗಳನ್ನು ಉದುರಿಸುತ್ತಿದ್ದಾರೆ. ಈಗಾಗಲೇ ಹಲವಾರು ರೈತ ಮುಖಂಡರು, ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಸಮಾನ ಮನಸ್ಕರ ವೇದಿಕೆ ಎಂಬುದನ್ನು ನಿರ್ಮಿಸಿಕೊಂಡು ಸಿಪಿ ಯೋಗೇಶ್ವರ್ ಅವರ ಪರ ಬ್ಯಾಟ್ ಬೀಸಿದ್ದಾರೆ. ಇದರ ನಡುವೆ ಸಿಪಿ ಯೋಗೇಶ್ವರ್ ಅವರು ಸಹ ನನಗೆ ಪಕ್ಷ ಚಿಹ್ನೆ ಯಾವುದೂ ಮುಖ್ಯ ಅಲ್ಲ, ನಾನು ಜನರ ಮನಸ್ಸಿನಲ್ಲಿದ್ದೇನೆ, ನಾನು ಖಂಡಿತ ಗೆಲ್ಲುತ್ತೇನೆ ಎಂಬ ಆಶಾಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಮೈಸೂರು ಚಲೋ ಯಾತ್ರೆ ಸಂದರ್ಭದಲ್ಲೂ ಸಹ ಚನ್ನಪಟ್ಟಣದಲ್ಲಿ ಕೆಲವೇ ಕೆಲವು ಚಿಕ್ಕ ಚಿಕ್ಕ ಬ್ಯಾನರ್ಗಳಲ್ಲಿ ಅವರ ಸಂಬಂಧಪಟ್ಟಂತಹ ಪದಾಧಿಕಾರಿಗಳು ಅಥವಾ ಯೋಗೇಶ್ವರ ಅಭಿಮಾನಿಗಳನ್ನು ಹೊರತುಪಡಿಸಿದರೆ ಮತ್ಯಾವ ದೊಡ್ಡ ಬ್ಯಾನರ್ಗಳಲ್ಲೂ ಸಹ ಸಿಪಿ ಯೋಗೇಶ್ವರ್ ಅವರ ಒಂದು ಸಣ್ಣ ಫೋಟೋ ಸಹ ಇರಲಿಲ್ಲ. ಸೊ ಇದು ಏನನ್ನ ತೋರಿಸುತ್ತಪ್ಪ ಅಂದರೆ, ಚನ್ನಪಟ್ಟಣ ವಿಧಾನಸಭೆ ಉಪಚುನಾವಣೆಗೆ ಎನ್‌ಡಿಎ ಮೈತ್ರಿಕೂಟದಿಂದ ಟಿಕೆಟ್ ಇವರಿಗೆ ಇಲ್ಲ ಎನ್ನುವುದನ್ನು ಸಂಪೂರ್ಣವಾಗಿ ಮನದಟ್ಟು ಮಾಡಿಕೊಡ್ತದೆ. ಆ ಹಿನ್ನೆಲೆಯಲ್ಲಿ ಹಲವಾರು ಯೋಚನೆ ಮತ್ತು ಯೋಜನೆಗಳನ್ನು ರೂಪಿಸಿರುವಂತಹ ಸಿಪಿ ಯೋಗೇಶ್ವರ್ ಅವರು ಕಾಂಗ್ರೆಸ್ ಕದವನ್ನು ತಟ್ಟುತ್ತಾರಾ? ಅವ್ರಿಗೂ ಸಹ ಒಂದು ರೀತಿ ಭಯ ಇದೆ. ಯೋಗೇಶ್ವರ್ ನಾನು ಕಾಂಗ್ರೆಸ್ಗೆ ಟಿಕೆಟ್ ಕೊಟ್ಟರೆ, ಕಾಂಗ್ರೆಸ್ನಲ್ಲಿ ಗೆದ್ರೆ ಮತ್ತೆ ಅವ್ರು ಕಾಂಗ್ರೆಸ್ನಲ್ಲೇ ಇರ್ತಾರಾ ಅನ್ನುವಂಥ ಭಯ ಅವ್ರಿಗೆ ಕಾಡಿದ್ರೆ, ಎಚ್.ಡಿ. ಕುಮಾರಸ್ವಾಮಿ ಅವ್ರಿಗೂ ಸಹ ಇದೊಂದು ಕ್ಷೇತ್ರ ನಮ್ಮಲ್ಲಿ ರಾಮನಗರ ಜಿಲ್ಲೆಯಲ್ಲಿ ಉಳ್ಕೊಂಡಿದೆ, ಮುಂದಿನ ದಿನಗಳಲ್ಲಿ ಏನಾದ್ರೂ ಇವರು ನಾನು ಜೆಡಿಎಸ್ ಚಿಹ್ನೆಯಲ್ಲೇ ಅವ್ರಿಗೆ ಟಿಕೆಟ್ ಕೊಟ್ಟು ಸ್ಪರ್ಧೆ ಮಾಡಿದ್ರೆ ಮತ್ತೆ ಅವರು ಮುಂದಿನ 2028ಕ್ಕೆ ಇಲ್ಲಿ ಬಾವುಟವನ್ನು ಕಟ್ಟುವಂಥವ್ರು ಯಾರು? ಇಲ್ಲಿ ನಿಜವಾಗ್ಲೂ ಸಿಪಿ ಯೋಗೇಶ್ವರ್ ಮತ್ತೆ ಜೆಡಿಎಸ್ನಲ್ಲಿ ಉಳ್ಕೋತಾರಾ, ನಾನು ಹೊಸದಾಗಿ ಪಕ್ಷ ಕಟ್ಟಬೇಕಾ ಅನ್ನುವಂಥ ಯೋಚನೆಯಲ್ಲಿ ಅವರಿರೋದ್ರಿಂದಲೂ ಸಹ ಎಲ್ಲೋ ಒಂದು ಕಡೆ ಸಿಪಿ ಯೋಗೇಶ್ವರ್ ಅವರಿಗೆ ಜೆಡಿಎಸ್ ಚಿಹ್ನೆಯಡಿಯಲ್ಲಿ ಟಿಕೆಟ್ ಕೊಡಲು ನಿರಾಕರಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಚನ್ನಪಟ್ಟಣ ವಿಧಾನಸಭಾದ ಉಪಚುನಾವಣೆಗೆ ಸಂಬಂಧಪಟ್ಟಂತೆ ಸಿಪಿ ಯೋಗೇಶ್ವರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಹುತೇಕ ಹೋಗುವ ಇರಾದೆ ಇದ್ದರೂ ಸಹ ಕಾರ್ಯಕರ್ತರು ಅದನ್ನು ಡಿಸೈಡ್ ಮಾಡಲಿ, ಹೇಳಲಿ, ಕಾರ್ಯಕರ್ತರಿಂದಲೇ ಕಾಂಗ್ರೆಸ್ ಹೋಗಿ ಎನ್ನುವಂಥ ಮಾತು ಬರಲಿ ಅಂತಲೂ ಸಹ ಅವರು ಯೋಚನೆಯನ್ನು ಮಾಡ್ತಾ ಇದ್ದಾರೆ ಅಂತ ಅವರ ಬಲ್ಲ ಮೂಲಗಳು ತಿಳಿಸ್ತಾ ಇದೆ. ಯಾಕೆಂದರೆ ಸಿಪಿ ಯೋಗೇಶ್ವರ್ ಅವರ ಜೊತೆ ಸಿಎಂ ಸಿದ್ದರಾಮಯ್ಯರವರು ತುಂಬ ಚೆನ್ನಾಗಿದ್ದಾರೆ. ಈ ಮಾತು ಈಗಾಗಲೇ ಖರ್ಗೆ ಅವ್ರಿಗೂ ಸಹ ತಲುಪಿದೆ. ಖರ್ಗೆ ಅವರು ಎಲ್ಲೋ ಒಂದು ಕಡೆ ದಾಳವನ್ನು ಕಾಂಗ್ರೆಸ್ನ ಅಂಗಳಕ್ಕೆ, ಅಂದರೆ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತಹ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ರೆ ಆಗಬಹುದು ಅನ್ನೋ ಒಂದು ಹೇಳಿಕೆಯನ್ನು ಸಹ ಸಿಪಿ ಯೋಗೇಶ್ವರ್ ಅವರಿಗೆ ನೀಡಿದ್ದಾರಂತೆ. ಅಧ್ಯಕ್ಷರಾಗಿರುವಂಥ ಖರ್ಗೆ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಂದು ಕಡೆ ಆದರೆ ಡಿ.ಕೆ. ಬ್ರದರ್ಸ್ ಮತ್ತೊಂದು ಕಡೆ. ಆ ಹಿನ್ನೆಲೆಯಲ್ಲಿ ಡಿ.ಕೆ. ಬ್ರದರ್ಸ್ ಅವರು ಏನಾದರೂ ಓಕೆ ಅಂದರೆ ಖಂಡಿತವಾಗ್ಲೂ ಸಿಪಿ ಯೋಗೇಶ್ವರ್ ಅವರು ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಕಾಂಗ್ರೆಸ್ಗೆ ಬಂದರೆ ಖಂಡಿತ ಗೆಲುವು ನಿಶ್ಚಿತ. ಎಲ್ಲ ಮತಗಳನ್ನು ಕ್ರೋಢೀಕರಿಸಿ, ಮುಸ್ಲಿಂ ಸಮುದಾಯ ಇರ್ಬೋದು, ಅಹಿಂದ ಇರ್ಬೋದು, ಮತ್ತಿತರ ವಿವಿಧ ಜಾತಿಗಳ ಲೆಕ್ಕವನ್ನು ನಾವು ತೆಗೆದುಕೊಂಡಂಥ ಸಂದರ್ಭದಲ್ಲಿ, ಅವರಿಗೆ ಇರುವಂಥ ಅಭಿಮಾನಿಗಳ ಮತವನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ ಸಿಪಿ ಯೋಗೇಶ್ವರ್ ಗೆಲುವು ನಿಶ್ಚಿತವಾಗಲಿದೆ. ಆದರೆ ಎನ್‌ಡಿಎ ಮೈತ್ರಿಕೂಟ ಅಂತ ಬಂದಾಗ ಎನ್‌ಡಿಎ ಮೈತ್ರಿಕೂಟದಲ್ಲಿ ಯಾರನ್ನು ನಿಲ್ಲಿಸ್ತಾರೆ ಅನ್ನೋದ್ರ ಮೇಲೂ ಸಹ ಸಿಪಿ ಯೋಗೇಶ್ವರ್ ಅವರ ಗೆಲುವು ನಿರ್ಣಯವಾಗಬೇಕಾಗಿದೆ. ಒಟ್ಟಾರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಬಹಳಷ್ಟು ರಂಗೇರ್ತಾ ಇದೆ. ಹಲವಾರು ಕುತೂಹಲಗಳಿಗೆ ಎಡೆ ಮಾಡಿಕೊಡುತ್ತಿದೆ. ನಾಯಕರೇ ಕಿತ್ತಾಡುವಂಥ ಪರಿಸ್ಥಿತಿಯನ್ನು ತಂದೊಡ್ಡಿದೆ. ಕಾರ್ಯಕರ್ತರುಗಳು ಯಾವ ಕಡೆ ನಾವು ಹೋಗಬೇಕು ಎಂಬುದು ಮನಗಾಣದಂತಿದೆ. ಈ ಹಿನ್ನೆಲೆಯಲ್ಲಿ ಆದಷ್ಟು ಬೇಗ ಅಭ್ಯರ್ಥಿಗಳನ್ನು ಘೋಷಿಸಿದರೆ ಇವೆಲ್ಲವಕ್ಕೂ ಅಂತ್ಯವಾಗುತ್ತದೆ. ಜೊತೆಗೆ ಉಪಚುನಾವಣೆಯಲ್ಲಿ ಯಾರು ಗೆಲ್ಲುತ್ತಾರೆ ಎಂಬುದನ್ನು ಸಹ ಸಾಮಾನ್ಯ ಜನರು ಹೇಳುವಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಆತ್ಮೀಯ ಕನ್ನಡ ಮನಸ್ಸುಗಳೇ, ಮತ್ತೊಂದು ಸುದ್ದಿಯ ಜೊತೆ ಮುಂದಿನ ಸಂದರ್ಭದಲ್ಲಿ ನಿಮ್ಮ ಮುಂದೆ. ನಮಸ್ಕಾರ.